ವೀಕ್ಷಕರಿಗೆ S5 Kannada ಚಾನಲ್ಗೆ ಸ್ವಾಗತ. ನೋಡಿ, ಈ ವಸಂತ ಪಂಚಮಿ ಈ ಐದು ರಾಶಿಯವರಿಗೆ ಅದೃಷ್ಟವನ್ನು ತರಲಿದೆ. ಇವತ್ತು ಫೆಬ್ರವರಿ 2 ರವಿವಾರ ವಸಂತ ಪಂಚಮಿ ಬಂದಿದೆ. ಈ ದಿನದಿಂದ ಈ ಐದು ರಾಶಿಯವರಿಗೆ ಭಾಗ್ಯ ತೆರೆಯಲಿದೆ. ನೋಡಿ, ಇದು ತಕ್ಷಣ ಅನಿಸ್ಬೋದು, ಕೆಲವೊಬ್ಬರಿಗೆ ನಿಧಾನವಾಗಿ ಅನ್ನಿಸ್ಬೋದು. ಯಾವ ಯಾವ ರಾಶಿಗಳಿಗೆ ಏನು ದೊರೆಯಲಿದೆ ಎಂಬುದನ್ನು ಈಗ ನಾವು ನೋಡ್ತಾ ಹೋಗೋಣ. ನೋಡಿ, ಮೊದಲಿಗೆ ಮೇಷರಾಶಿ. ಈ ದಿನದಿಂದ ಮೇಷರಾಶಿಯವರಿಗೆ ಹೊಸ ಆದಾಯದ ಮೂಲಗಳು ಮತ್ತು ಹರಿವುಗಳು ತೆರೆದುಕೊಳ್ಳುತ್ತವೆ. ಶುಕ್ರನ ಅನುಗ್ರಹದಿಂದ ಈ ರಾಶಿಯವರು ಹೊಸ ಸಂಪತ್ತನ್ನು ಪಡೆಯುವ ಸಾಧ್ಯತೆ ಇದೆ. ಬುಧಗ್ರಹವು ಇವರ ಬುದ್ಧಿವಂತಿಕೆಯನ್ನು ಹೆಚ್ಚಿಸಲು ಮತ್ತು ಕೆಲಸದ ಸ್ಥಳದಲ್ಲಿ ಹೊಸ ಅವಕಾಶಗಳನ್ನು ಹುಟ್ಟುಹಾಕುತ್ತದೆ. ಕಷ್ಟದಲ್ಲಿರುವವರಿಗೆ ಶನಿಯ ಅನುಗ್ರಹ ದೊರೆಯಲಿದೆ. ಸೂರ್ಯನ ಅನುಗ್ರಹದಿಂದ ನಾಯಕತ್ವ ಮತ್ತು ಹೊಸ ಜವಾಬ್ದಾರಿಗಳು ಮುನ್ನಡೆಸುವ ಶಕ್ತಿ ದೊರೆಯಲಿದೆ. ಗುರುವಿನ ಅನುಗ್ರಹದಿಂದ ಕುಟುಂಬದಲ್ಲಿ ಸಂತೋಷ ಮತ್ತು ಶಾಂತಿ ನೆಲೆಸುವುದು. ಇನ್ನು ಮುಂದಿನ ರಾಶಿ ಯಾವುದೆಂದು ನೋಡೋಣ. ಸಿಂಹರಾಶಿ. ಈ ರಾಶಿಯವರಿಗೆ ಸಮಾಜದಲ್ಲಿ ಹೊಸ ಅವಕಾಶಗಳು ದೊರೆಯುತ್ತವೆ. ನೋಡಿ, ಸಮಾಜದಲ್ಲಿ ಅವರಿಗೆ ಉನ್ನತ ಸ್ಥಾನಗಳು ಲಭಿಸಬಹುದು. ಶುಕ್ರನ ಸ್ಥಾನವು ನಿಮ್ಮ ಸಂತೋಷವನ್ನು ಹೆಚ್ಚಿಸುತ್ತದೆ. ಬುಧನು ಒಳ್ಳೆಯ ಮಾತುಗಾರಿಕೆ, ಅಂದರೆ ವಾಕ್ಚಾತುರ್ಯ, ಒಂದು ಸಂವಹನ ಶಕ್ತಿ, ಕಮ್ಯುನಿಕೇಷನ್ ಸ್ಕಿಲ್ ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಪ್ರಗತಿಯನ್ನು ನೀಡುತ್ತಾನೆ. ಶನಿಯ ಅನುಗ್ರಹದಿಂದ ನಿಮ್ಮ ದೀರ್ಘಾವಧಿಯ ಗುರಿಗಳನ್ನು ತಲುಪಲು ಸಹಾಯವಾಗುವುದು. ನೀವು ಬಹಳಷ್ಟು ದಿನಗಳಿಂದ ಏನೋ ಅಂದ್ಕೊಂಡಿರ್ತೀರಿ, ಆದರೆ ಆ ಗುರಿ ತಲುಪಲಿಕ್ಕೆ ಆಗ್ತಾ ಇರೋದಿಲ್ಲ. ಶನಿಯು ಈಗ ನಿಮಗೆ ಸಹಾಯ ಮಾಡ್ತಾನೆ. ಸೂರ್ಯನು ನಿಮಗೆ ಹೊಸ ಮಾರ್ಗಗಳನ್ನು ತೋರುವನು. ಗುರು ಕುಟುಂಬದಲ್ಲಿ ಸಂತೋಷ ಮತ್ತು ನಿಮಗೆ ಆರ್ಥಿಕ ಪ್ರಗತಿಯನ್ನು ತರುವನು. ಇನ್ನು ತುಲಾರಾಶಿ. ವಸಂತ ಪಂಚಮಿ ಈ ದಿನದಿಂದ ತುಲಾರಾಶಿಯವರಿಗೆ ಪ್ರೀತಿ ಮತ್ತು ವೈಯಕ್ತಿಕ ಸಂಬಂಧಗಳಲ್ಲಿ ನೆಮ್ಮದಿ ದೊರೆಯಲಿದೆ. ಶುಕ್ರನ ಅನುಗ್ರಹ ಜೀವನಕ್ಕೆ ಹೊಸ ದಿಕ್ಕುಗಳನ್ನು ನೀಡುತ್ತದೆ. ಬುಧನು ನಿಮ್ಮ ವ್ಯವಹಾರದಲ್ಲಿ ಸಕಾರಾತ್ಮಕ ಬದಲಾವಣೆಗಳನ್ನು ತರುತ್ತಾನೆ. ನಿಮ್ಮ ಕಠಿಣ ಪರಿಶ್ರಮಕ್ಕೆ ಶನಿಯಿಂದ ತಕ್ಕ ಫಲ ದೊರೆಯಲಿದೆ. ನೋಡಿ, ಕಠಿಣ ಪರಿಶ್ರಮವಂತೂ ನಾವು ಮಾಡಲೇಬೇಕು, ಆದರೆ ಕೆಲವೊಮ್ಮೆ ಫಲ ದೊರೀತಾ ಇರೋದಿಲ್ಲ. ಆದರೆ ಈ ಬಾರಿ ನಿಮಗೆ ಶನಿಯಿಂದ ತಕ್ಕ ಫಲ ದೊರೆಯಲಿದೆ. ಸೂರ್ಯನ ಅನುಗ್ರಹದಿಂದ ಹೊಸ ಉದ್ಯೋಗ ಅವಕಾಶಗಳು ದೊರೆಯುವ ಸಾಧ್ಯತೆ ಇದೆ. ಗುರು ನಿಮ್ಮ ಆಧ್ಯಾತ್ಮಿಕ ಮತ್ತು ಭಕ್ತಿಯ ಪ್ರಯಾಣಕ್ಕೆ ಹೊಸ ದಾರಿಯನ್ನು ತೋರುತ್ತಾನೆ. ಇದೆಲ್ಲ ಜ್ಯೋತಿಷ್ಯದ ಪ್ರಕಾರ, ನಿಮ್ಮ ಗ್ರಹಗತಿಗಳ ಪ್ರಕಾರ ನಡೆಯುವಂಥದ್ದು.
ಇನ್ನು ಧನು ರಾಶಿಯವರಿಗೆ ಏನೇನು ದೊರೆಯಲಿದೆ ನೋಡೋಣ. ಈ ರಾಶಿಯವರಿಗೆ ವಸಂತ ಪಂಚಮಿಯ ಈ ದಿನದಿಂದ ವಿದೇಶ ಪ್ರಯಾಣ ಮತ್ತು ಉನ್ನತ ಶಿಕ್ಷಣಕ್ಕೆ ಅವಕಾಶಗಳು ಒದಗಿ ಬರುವ ಸಾಧ್ಯತೆ ಇದೆ. ನೋಡಿ, ದೂರದ ಪ್ರಯಾಣ ನಿಮಗೆ ಆಗ್ಬೋದು ಮತ್ತು ನಿಮ್ಮ ಶಿಕ್ಷಣದಲ್ಲಿ ನಿಮಗೆ ಉನ್ನತ ಅವಕಾಶಗಳು, ಉನ್ನತ ಶಿಕ್ಷಣಕ್ಕೆ ಅವಕಾಶಗಳು ದೊರೆಯಬಹುದು. ಬುಧನು ಹಣಕಾಸಿನ ವ್ಯವಹಾರದಲ್ಲಿ ಮತ್ತು ಹೂಡಿಕೆಗಳಲ್ಲಿ ಯಶಸ್ಸನ್ನು ತರುತ್ತಾನೆ. ಶನಿಯು ನಿಮ್ಮ ಕಠಿಣ ಪರಿಶ್ರಮಕ್ಕೆ ಉತ್ತಮ ಪ್ರತಿಫಲ ನೀಡುತ್ತಾನೆ. ಸೂರ್ಯನ ಅನುಗ್ರಹದಿಂದ ನೀವು ನಿಮ್ಮ ಕೆಲಸದಲ್ಲಿ ಉತ್ತಮ ಸಾಧನೆಗಳನ್ನು ಮಾಡಬಹುದು. ಗುರುವಿನಿಂದ ನಿಮ್ಮ ಮನಸ್ಸಿನ ಶಾಂತಿ ಮತ್ತು ಆಧ್ಯಾತ್ಮಿಕ ಜ್ಞಾನ ಹೆಚ್ಚಲಿದೆ. ಇನ್ನು ಮೀನರಾಶಿಯವರು, ವಸಂತ ಪಂಚಮಿಯ ಈ ದಿನದಿಂದ ಈ ರಾಶಿಯವರು ನಿಮ್ಮ ಕಲೆಯಲ್ಲಿ ಮತ್ತು ಪ್ರೇಮದಲ್ಲಿ ಯಶಸ್ಸನ್ನು ಕಾಣುತ್ತೀರಿ. ಬುಧನು ನಿಮ್ಮ ಸೃಜನಶೀಲತೆಯನ್ನು ಹೆಚ್ಚಿಸುತ್ತಾನೆ ಮತ್ತು ನಿಮ್ಮ ಕುಟುಂಬ ಸಂಬಂಧಗಳಲ್ಲಿ ಸಾಮರಸ್ಯವನ್ನು ತರುತ್ತಾನೆ. ನೋಡಿ, ಚಿತ್ರಕಲೆಯಲ್ಲಿ ಆಸಕ್ತಿ ಇರುವವರಿಗೆ, ಕಲಾವಿದರಿಗೆ ಈ ಒಂದು ಸಮಯ ತುಂಬ ಒಳ್ಳೆಯದಾಗಿದೆ. ಈ ರಾಶಿಯವರು ಶನಿಯ ಅನುಗ್ರಹದಿಂದ ಜೀವನದಲ್ಲಿ ಸ್ಥಿರತೆಯನ್ನು ಕಾಣುತ್ತಾರೆ. ಸೂರ್ಯನ ಅನುಗ್ರಹದಿಂದ ಕುಟುಂಬದಲ್ಲಿ ಸುಖ ಸಂತೋಷ ನೆಲೆಸಲಿದೆ. ಗುರು ನಿಮಗೆ ಸಂಪತ್ತು ಮತ್ತು ಶಾಂತಿಯ ಜೀವನವನ್ನು ನೀಡುತ್ತಾನೆ. ನೋಡಿ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಹೊಸ ವಿಷಯಗಳೊಂದಿಗೆ ಭೇಟಿಯಾಗೋಣ. ಇಲ್ಲಿಯವರೆಗೆ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. S5 Kannada ಚಾನಲ್ಗೆ ಮತ್ತೆ ಮತ್ತೆ ಭೇಟಿಯಾಗಿ.